ಶಿಡ್ಲಘಟ್ಟ ಯುವ ನಾಯಕ ಹಾಗೂ ಸಮಾಜ ಸೇವಕ ಶ್ರೀ ಸಂದೀಪ್ ರೆಡ್ಡಿ ಎಚ್ಆರ್ ರವರಿಂದ ಹೊಸ ಕ್ರಾಂತಿ, ಸರ್ಕಾರಿ ಶಾಲಾ ಮಕ್ಕಳು ಬೆಳಿಬೇಕು, ಸರ್ಕಾರಿ ಶಾಲೆಗಳು ಉಳಿಬೇಕು ಎನ್ನುವ ಕ್ರಾಂತಿಗೆ ಶುಭಾರಂಭ ಮಾಡಿದರು.
ಯಾವುದೇ ತರ ಸ್ಪೋರ್ಟ್ಸ್ ಹೆಲ್ಪ್ ಬೇಕು ಅಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಸ್ಪೋರ್ಟ್ಸ್ ಏನ್ ಮಾಡ್ಬೇಕು ಅದು ನಾನು ಮಾಡ್ತೀನಿ, ಆಯ್ತಾ? ನೀವು ಒಳ್ಳೆ ಪ್ರತಿಭೆಗಳಿತ್ತು ಅಂದ್ರೆ ದಯವಿಟ್ಟು ಬಂದು ನನ್ನ ಪರ್ಸನಲ್ ಆಗಿ ಕಾಣಿ, ನಾನು ಏನ್ ಮಾಡ್ಬೇಕು ಅದು ವ್ಯವಸ್ಥೆ ಮಾಡ್ಕೊಡ್ತೀನಿ. ಆಗ್ಬೋದಾ? ಇಳಿಸಿ, ಇಳಿಸಿ. ಅದಕ್ಕಿಂತ ಇಂಪಾರ್ಟೆಂಟ್ ಸೆವೆಂತ್ ಸ್ಟ್ಯಾಂಡರ್ಡ್. ಯಾರ್ಯಾರು ಸೆವೆಂತ್ ಸ್ಟ್ಯಾಂಡರ್ಡ್ ಕೈ ಎತ್ರಿ. ಈ ಸಲ ಎಲ್ಲರೂ ಚೆನ್ನಾಗಿ ಓದ್ತಾ ಇದ್ದೀರಾ? ಎಲ್ಲರೂ ಪಾಸ್ ಔಟ್ ಆಗ್ತೀರಾ? ಓಕೆ. ಯಾವತ್ತೊಂದು ಅರ್ಥ ಮಾಡ್ಕೊಳ್ಳಿ, ತುಂಬಾ ತಿಂದ್ರೇನು ಕಷ್ಟ, ಹಂಗೆ ತುಂಬಾ ಓದ್ರೇನು ಕಷ್ಟ. ಸೊ ನಿಮ್ಗೆ ಎಷ್ಟು ಟೀಚರ್ ಹೇಳ್ಕೊಡ್ತಾರೋ ಅದಕ್ಕೆ ರೆಡಿಯಾಗಿ ಟೀಚರ್ ಗೈಡ್ಲೈನ್ಸ್ ಅಲ್ಲಿ ಹೋಗಿ. ಇನ್ನು 5 ವರ್ಷ ಅವ್ರು ಏನ್ ಹೇಳ್ತಾರೋ ಅವ್ರ ಮಾತು ಕೇಳ್ಬಿಡಿ, ಆಮೇಲೆ ಪ್ರಪಂಚ ನಿಮ್ ಮಾತು ಕೇಳುತ್ತೆ, ಆಯ್ತಾ? ಅಂಡ್ ಕಮಿಂಗ್ ಟು ಯೂನಿಫಾರ್ಮ್ ಅಂತ ಕೇಳಿದ್ರು, ಅದು ಏನಿದೆ 200 ಜನದ ಯೂನಿಫಾರ್ಮ್ ನಾನು ಕೊಡಿಸ್ತೀನಿ ಸರ್, ಮಾಡ್ಕೊಳ್ಳಿ. ಆದ್ರೆ ನಾನು ಯೂನಿಫಾರ್ಮ್ ಅಂತ ಹೇಳಿದಾಗ ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಸರ್ಕಾರಿ ಶಾಲೆಗಳಿಗೆ ಇಷ್ಟೊಂದು ರಿಕ್ವೈರ್ಮೆಂಟ್ ಬೇಕು ಅನ್ನೋದು ಜನಕ್ಕೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಆಯ್ತಾ? ಆದ್ರೆ ಮುಂದಿನ ದಿನಗಳಲ್ಲಿ ಈ ಮಕ್ಕಳು ಬೆಳೆದು ವಾಪಸ್ ಬರ್ಲಿ. ನಾನು ಹೇಳೋದಷ್ಟೇ, ಇಲ್ಲಿನ ಮಕ್ಕಳು ಹೊರಗಡೆ ಹೋಗಿ ವಾಪಸ್ ಬರ್ಬೇಕು, ಅದು ಇಂಪಾರ್ಟೆಂಟ್. ಸೊ ಅದು ಮಾಡೋಣ ಮುಂದಿನ ದಿನಗಳಲ್ಲಿ. ಅದಕ್ಕೆ ಎಷ್ಟು ಶಕ್ತಿ ಜೋಡಿಸ್ಬೇಕು ಅದು ಜೋಡಿಸೋಣ. But end of the day ಮಕ್ಕಳ, ನೀವಿಲ್ದ್ರ ಸರ್ಕಾರಿ ಶಾಲೆ ಇಲ್ಲ. ನೀವು ಸಕ್ಸಸ್ ಮಾಡಿದ್ರೇನೆ ಸಕ್ಸಸ್ ಸರ್ಕಾರಿ ಶಾಲೆ ಆಗ್ಬೋದಾ? ಯಾವ 5 ಮಕ್ಕಳು ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿತಾರೋ ನಾನೊಂದು ಎಜುಕೇಶನಲ್ ಟ್ರಿಪ್ ಕರ್ಕೊಂಡು ಹೋಗ್ತೀನಿ ನನ್ನ ಕಡೆಯಿಂದ,
ಫಾರಿನ್ ಟ್ರಿಪ್.
ಆಯ್ತಾ?
ಯಾರು ಎದ್ದೇಳಬಾರ್ದು. Sit down. ಏ, ಕೂತ್ಕೊಳ್ಳಿ.
ಏಯ್, ಕೂರ್ಬಾರ್ದು, ಚಪ್ಪಾಳೆ ಮಾತ್ರ, ಚಪ್ಪಾಳೆ ಮಾತ್ರ. Sit down, sit down. Sit down, sit down.
ಎಲ್ಲ ಮಕ್ಕಳು ಕುತ್ಕೋಬೇಕು. ಸಿಡೌನ್. ಇನ್ನೇನು ಕಾರ್ಯಕ್ರಮ ಮುಕ್ತಾಯ ಅಂತ ಅನ್ಕೊಳ್ಳಿ, ಕುತ್ಕೊಳ್ಳಿ.